ಕಲಿಕಾ ಫಲ ಹತ್ತು. ಪತ್ರಲೇಖನ, ತಹಸೀಲ್ದಾರರಿಗೆ ಮನವಿ ಪತ್ರ, ಬ್ಯಾಂಕರಿಗೆ ಅರ್ಜಿ, ಆರಕ್ಷಕರ ಠಾಣೆಗೆ ದೂರು ಪತ್ರಗಳು ಇತ್ಯಾದಿಗಳನ್ನು ಸ್ವತಂತ್ರವಾಗಿ ಬರೆಯುವರು. ಚಟುವಟಿಕೆ ಒಂದು, ಪತ್ರಗಳ ಬಗ್ಗೆ ತಿಳಿಯೋಣ. ಒಂದು, ಪತ್ರ ಬರವಣಿಗೆಯ ಅವಶ್ಯಕತೆ ಇದೆಯೇ? ಏಕೆ? ಸಹಪಾಠಿಗಳೊಂದಿಗೆ ಚರ್ಚಿಸಿ ಬರೆಯೋಣ. ಪತ್ರ ಬರವಣಿಗೆ ಅವಶ್ಯಕತೆ ತುಂಬ ಇದೆ. ಏಕೆಂದರೆ ಪತ್ರದಲ್ಲಿ ನಮ್ಮ ಭಾವನೆಗಳು, ಅನಿಸಿಕೆಗಳು, ಟೀಕೆಗಳು, ಸಲಹೆಗಳು, ನಮ್ಮ ವಿಚಾರಗಳನ್ನು ತುಂಬ ಚೆನ್ನಾಗಿ ವ್ಯಕ್ತಪಡಿಸಬಹುದು. ನಮ್ಮ ಬರವಣಿಗೆಯ ಮಾದರಿಯನ್ನು ವ್ಯಕ್ತಪಡಿಸುವ ಸಾಧನವೇ ಪತ್ರ ಎನಿಸುತ್ತದೆ. ನಮ್ಮ ಬರಹಗಳ ಶೈಲಿಯಲ್ಲಿ ನಮ್ಮ ಮನಸ್ಸಿನ ಮಾತುಗಳು ಹೊರಹೊಮ್ಮುತ್ತವೆ. ಆದ್ದರಿಂದ ಪತ್ರ ಬರವಣಿಗೆ ತುಂಬ ಅವಶ್ಯಕ. ಪ್ರಶ್ನೆ ಎರಡು, ಪತ್ರ ಬರೆಯುವ ಸಂದರ್ಭಗಳು ಯಾವುವು? ಉತ್ತರ, ಶಾಲೆಯಲ್ಲಿ ರಜೆಯನ್ನು ಕೋರುವಾಗ, ನಾವು ದೂರದ ಸ್ಥಳದಲ್ಲಿದ್ದಾಗ, ನಮ್ಮ ಗ್ರಾಮಗಳಲ್ಲಿ ತೊಂದರೆಗಳು ಉಂಟಾದಾಗ, ನಮ್ಮ ವಿಚಾರಗಳನ್ನು ಇನ್ನೊಬ್ಬರಿಗೆ ತಿಳಿಸುವಾಗ, ಬ್ಯಾಂಕ್ಗಳಲ್ಲಿ ನಮ್ಮ ಖಾತೆಯನ್ನು ತೆರೆಯುವಾಗ, ಶುಭ ಸಮಾರಂಭಕ್ಕೆ ಆಹ್ವಾನ ಮಾಡುವಾಗ ಇತ್ಯಾದಿ ಸಂದರ್ಭದಲ್ಲಿ ನಾವು ಪತ್ರವನ್ನು ಬರೆಯುತ್ತೇವೆ. ಚಟುವಟಿಕೆ ಎರಡು, ಪತ್ರಗಳನ್ನೊಮ್ಮೆ ನೋಡಿಕೊಂಡು ಬರೆಯೋಣ. ಒಂದು, ಮಾದರಿ ಪತ್ರವನ್ನು ಓದಿ ಗುಂಪಿನಲ್ಲಿ ಚರ್ಚಿಸಿ ಪ್ರಶ್ನೆಗಳಿಗೆ ಉತ್ತರಿಸೋಣ. ವ್ಯಾವಹಾರಿಕ ಪತ್ರ ಮಾದರಿ. ವೈಯಕ್ತಿಕ ಪತ್ರ ಮಾದರಿ. ಪ್ರಶ್ನೆ: ಎರಡು ಪತ್ರಗಳ ವಿಷಯಗಳೇನು? ಮೊದಲನೇ ಪತ್ರದಲ್ಲಿ ಆರತಿ ಸಿ ರವರು ತಮ್ಮ ಊರಿನ ಸಮಸ್ಯೆಯ ಬಗ್ಗೆ ಅವರ ಊರಿನ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ತಿಳಿಸಿ ಸಮಸ್ಯೆಗೆ ಪರಿಹಾರವನ್ನು ದೊರಕಿಸಿ ಎಂದು ಕೋರಿಕೊಳ್ಳುತ್ತಾರೆ. ಎರಡನೇ ಪತ್ರದಲ್ಲಿ ತನ್ವೀರ್ ಎಂಬ ಹುಡುಗನು ತನ್ನ ಚಿಕ್ಕಪ್ಪನೊಂದಿಗೆ ಅವನ ಕ್ಷೇಮವನ್ನು, ಅವನ ಶಾಲೆಯಲ್ಲಿ ನಡೆದ ಗಣರಾಜ್ಯೋತ್ಸವದಲ್ಲಿ ಅವನ ಭಾಷಣವನ್ನು ಚೆನ್ನಾಗಿ ಭಾಷಣ ಮಾಡಲು ಶಿಕ್ಷಕರು ಸಾಕಷ್ಟು ಮಾಹಿತಿ ನೀಡಿದ್ದನ್ನು ಹಂಚಿಕೊಳ್ಳುತ್ತಾನೆ. ಪ್ರಶ್ನೆ ಎರಡು, ಎರಡು ಪತ್ರಗಳಲ್ಲಿರುವ ಬರವಣಿಗೆ ಸ್ವರೂಪದ ವ್ಯತ್ಯಾಸವನ್ನು ಪಟ್ಟಿ ಮಾಡಿ. ಮೊದಲನೇ ಪತ್ರದಲ್ಲಿ ವ್ಯಾವಹಾರಿಕ ಪತ್ರವನ್ನು ತೋರಿಸಲಾಗಿದೆ. ಈ ವ್ಯಾವಹಾರಿಕ ಪತ್ರವನ್ನು ಶಾಲೆಯ ಮುಖ್ಯೋಪಾಧ್ಯಾಯರಿಗೆ, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಿಗೆ, ತಹಸೀಲ್ದಾರರಿಗೆ, ಬ್ಯಾಂಕ್ ಮ್ಯಾನೇಜರ್ಗೆ ಬರೆಯುತ್ತೇವೆ. ವ್ಯಾವಹಾರಿಕ ಪತ್ರಗಳಲ್ಲಿ ನಮ್ಮ ಸಮಸ್ಯೆಗಳು ಹಾಗೂ ನಮಗೆ ಬೇಕಾದ ಸೌಲಭ್ಯಗಳನ್ನು ಒದಗಿಸುವಂತೆ ಕೋರುತ್ತೇವೆ. ಎರಡನೇ ಪತ್ರದಲ್ಲಿ ವೈಯಕ್ತಿಕ ಪತ್ರವನ್ನು ತೋರಿಸಲಾಗಿದೆ. ವೈಯಕ್ತಿಕ ಪತ್ರವನ್ನು ತಂದೆ, ತಾಯಿ, ಅಣ್ಣ, ತಮ್ಮ, ತಂಗಿ, ಅಕ್ಕ, ಸ್ನೇಹಿತರು, ಸಂಬಂಧಿಕರಿಗೆ ಪತ್ರವನ್ನು ಬರೆಯುತ್ತೇವೆ. ವೈಯಕ್ತಿಕ ಪತ್ರಗಳಲ್ಲಿ ನಮ್ಮ ಶಾಲೆಯ ವಿಚಾರ, ನಮ್ಮ ವಿದ್ಯಾಭ್ಯಾಸದ ಬಗ್ಗೆ, ಆರೋಗ್ಯದ ಬಗ್ಗೆ, ನಮ್ಮ ವೈಯಕ್ತಿಕ ವಿಷಯದ ಬಗ್ಗೆ ಪತ್ರವನ್ನು ಬರೆಯುತ್ತೇವೆ.
ಚಟುವಟಿಕೆ ಮೂರು, ಸುಳಿವಿನ ಸಹಾಯದಿಂದ ಪತ್ರ ಬರೆಯಲು ಪ್ರಯತ್ನ ಮಾಡೋಣ. ವ್ಯಾವಹಾರಿಕ ಪತ್ರ. ಇವರಿಗೆ ಮಾನ್ಯ ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ ಹುಣಸೆಹಳ್ಳಿ. ಮಾನ್ಯರೇ, ವಿಷಯ ಕೊಳಾಯಿ ನೀರಿನ ಸಂಪರ್ಕವನ್ನು ಕಲ್ಪಿಸುವಂತೆ ಕೋರಿ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಾನು ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ನಮ್ಮ ಮನೆಯಲ್ಲಿ ಕೊಳಾಯಿ ನೀರಿನ ಸಂಪರ್ಕವಿಲ್ಲದ ಕಾರಣ ನಮ್ಮ ಮನೆಯ ಪರಿಸ್ಥಿತಿ ತುಂಬ ಹದಗೆಟ್ಟಿದೆ. ನೀರಿಗೋಸ್ಕರ ನಮ್ಮ ಮನೆಯವರು ಸುಡು ಬಿಸಿಲಿನಲ್ಲಿ ಒಂದು ಕಿಲೋಮೀಟರ್ ದೂರದವರೆಗೆ ನಡೆದು ಅಲ್ಲಿಂದ ನೀರನ್ನು ತಂದು ಮನೆಯ ಕೆಲಸಗಳನ್ನು ಮಾಡುತ್ತಿದ್ದಾರೆ. ಇದರಿಂದ ಹಲವಾರು ತೊಂದರೆಗಳು ಉಂಟಾಗುತ್ತಿವೆ. ದಯಮಾಡಿ ನಮ್ಮ ಮನೆಗೆ ಕೊಳಾಯಿ ನೀರಿನ ಸಂಪರ್ಕವನ್ನು ಕಲ್ಪಿಸುವಂತೆ ನಾವು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ವಂದನೆಗಳೊಂದಿಗೆ ತಮ್ಮ ವಿಶ್ವಾಸಿ ರಂಗಣ್ಣ. ದಿನಾಂಕ ಹತ್ತು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು. ಸ್ಥಳ ದ್ಯಾಗರಹಳ್ಳಿ. ಪತ್ರಲೇಖನ ಎರಡು. ಸರ್ಕಾರಿ ಪ್ರೌಢಶಾಲೆ ಕುಷ್ಟಗಿ ತಾಲೂಕಿನ ಕೊಪ್ಪಳ ಜಿಲ್ಲೆಯ ಭಾರ್ಗವ ಎಂದು ಭಾವಿಸಿಕೊಂಡು ವರ್ಗಾವಣೆ ಪ್ರಮಾಣ ಪತ್ರ ಹಾಗೂ ಅಂಕಪಟ್ಟಿ ಕೋರಿ ನಿಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ಮನವಿ ಪತ್ರ ಬರೆಯಿರಿ. ಇವರಿಂದ ಭಾರ್ಗವ, ಸರ್ಕಾರಿ ಪ್ರೌಢಶಾಲೆ ಕುಷ್ಟಗಿ, ಕುಷ್ಟಗಿ ತಾಲೂಕು, ಕೊಪ್ಪಳ ಜಿಲ್ಲೆ. ಇವರಿಗೆ ಮಾನ್ಯ ಮುಖ್ಯೋಪಾಧ್ಯಾಯರು, ಸರ್ಕಾರಿ ಪ್ರೌಢಶಾಲೆ ಕುಷ್ಟಗಿ, ಕೊಪ್ಪಳ ಜಿಲ್ಲೆ. ಮಾನ್ಯರೇ, ವಿಷಯ ವರ್ಗಾವಣೆ ಪ್ರಮಾಣ ಪತ್ರ ಮತ್ತು ಅಂಕಪಟ್ಟಿ ಕೋರಿ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಿಮ್ಮ ಶಾಲೆಯ ವಿದ್ಯಾರ್ಥಿಯಾದ ಭಾರ್ಗವ ಮಾಡುವ ನಮಸ್ಕಾರಗಳು. ನಾನು ಈ ಶಾಲೆಯಲ್ಲಿ ಮೂರು ವರ್ಷಗಳ ಕಾಲ ವಿದ್ಯಾಭ್ಯಾಸ ಮಾಡಿದ್ದು, ನನ್ನ ಕೊನೆಯ ವರ್ಷ ಅಂದರೆ ಹತ್ತನೇ ತರಗತಿಯಲ್ಲಿ ನಾನು ಈ ಶಾಲೆಯಲ್ಲಿ ವ್ಯಾಸಂಗ ಮಾಡಿದ್ದೇನೆ ಹಾಗೂ ನನ್ನ ಹತ್ತನೇ ತರಗತಿಯ ಪರೀಕ್ಷೆಯು ಮುಗಿದಿದೆ. ನನಗೆ ಬಂದಿರುವ ಅಂಕಗಳನ್ನು ನಾನು ತಿಳಿದುಕೊಳ್ಳಬೇಕಾಗಿದೆ. ಆದ್ದರಿಂದ ತಾವುಗಳು ದಯಮಾಡಿ ನನಗೆ ಹತ್ತನೇ ತರಗತಿಯ ಅಂಕಪಟ್ಟಿ ಕೊಡಬೇಕು ಹಾಗೂ ನನ್ನ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ನಿಮ್ಮ ಕಡೆಯಿಂದ ವರ್ಗಾವಣೆ ಪತ್ ಪ್ರಮಾಣ ಪತ್ರವನ್ನು ನೀಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ವಂದನೆಗಳೊಂದಿಗೆ ತಮ್ಮ ವಿಧೇಯ ಭಾರ್ಗವ. ದಿನಾಂಕ ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು. ಸ್ಥಳ ಕುಷ್ಟಗಿ. ಜಾತ್ರೆಯ ಸೊಬಗನ್ನು ಕುರಿತು ನಿಮ್ಮ ದೊಡ್ಡಪ್ಪನ ಮಗಳಿಗೆ ಒಂದು ವೈಯಕ್ತಿಕ ಪತ್ರವನ್ನು ಬರೆಯಿರಿ. ಪತ್ರ. ಪ್ರೀತಿ ಅಕ್ಕ, ಎಲ್ಲರೂ ಹೇಗಿದ್ದೀರಾ? ನಾನು ಇಲ್ಲಿ ತುಂಬ ಚೆನ್ನಾಗಿದ್ದೇನೆ. ನೀವು ಕೂಡ ಅಲ್ಲಿ ಕ್ಷೇಮವಾಗಿದ್ದೀರಾ ಎಂದು ಭಾವಿಸಿದ್ದೇನೆ. ಹಾಗೆ ದೊಡ್ಡಪ್ಪ, ದೊಡ್ಡಮ್ಮ, ಅಣ್ಣನನ್ನು ಕೇಳಿದೆ ಎಂದು ತಿಳಿಸು. ಅಕ್ಕ, ಈ ಪತ್ರವನ್ನು ಬರೆದಿದ್ದೇನೆಂದರೆ ನಮ್ಮ ಊರಿನಲ್ಲಿ ನಡೆದ ಜಾತ್ರೆಯನ್ನು ಕುರಿತು ನನ್ನ ಖುಷಿಯನ್ನು ನಿನ್ನೊಂದಿಗೆ ಹಂಚಿಕೊಳ್ಳಲು. ಅಕ್ಕ, ಈ ವರ್ಷ ಜಾತ್ರೆಯಲ್ಲಿ ನಾನು ನಿನ್ನನ್ನು ತುಂಬ ನೆನೆಯುತ್ತಿದ್ದೆ. ಈ ವರ್ಷ ಜಾತ್ರೆಯು ಹಿಂದಿನ ವರ್ಷದ ಜಾತ್ರೆಗಿಂತ ತುಂಬ ಚೆನ್ನಾಗಿತ್ತು ಅಕ್ಕ. ನಾವು ಹೋದ ವರ್ಷ ಹೋಗಿದ್ವಲ್ಲ, ತಿರುಗು ಬಂಡಿಗೆ ಅದು ಈ ವರ್ಷ ತುಂಬ ಚೆನ್ನಾಗಿತ್ತು. ಉಯ್ಯಾಲೆ ಆಟ ತುಂಬ ಚೆನ್ನಾಗಿತ್ತು. ಮತ್ತೆ ಹೊಸ ಹೊಸ ಬಟ್ಟೆ, ತಿಂಡಿ, ಆಟದ ಸಾಮಾನು ಇದ್ದವು. ಇವನ್ನು ನೋಡುವುದಕ್ಕೆ ಎರಡು ಕಣ್ಣುಗಳು ಸಾಲದಾದವು. ಆ ಮತ್ತೆ ನಮ್ಮ ಊರು ಜಾತ್ರೆ ಎಂದರೆ ಸುಮ್ಮನೇನಾ ಅಕ್ಕ? ಅಪ್ಪ ನನಗೆ ಮಿಠಾಯಿ, ಕಡಲೆಪುರಿ, ಬಿಲ್ಲುಬಾಣ ಕೊಡಿಸಿತು ಗೊತ್ತಾ? ನೀನು ಬಂದಿದ್ದರೆ ನಿನಗೂ ಬಳೆ, ಸರ, ಜುಮುಕಿ, ತಿಂಡಿ ತೆಗೆಸಿಕೊಳ್ಳಬಹುದಿತ್ತು. ಹೋಗಲಿ ಬಿಡು, ನಾನೇ ಅಪ್ಪನನ್ನು ಕೇಳಿ ನಿನಗೋಸ್ಕರ ಬಳೆ ತೆಗೆಸಿರುವೆ. ಆದಷ್ಟು ಬೇಗ ನಮ್ಮ ಊರಿಗೆ ಬಾ, ಸರಿನಾ? ಸರಿ ಅಕ್ಕ, ಬಾಯ್. ಈ ಪತ್ರವನ್ನು ಓದಿ ಮತ್ತೆ ನೀವೆಲ್ಲ ಯಾವಾಗ ಬರುತ್ತಿರುವಿರಿ ತಿಳಿಸಲು ಒಂದು ಪತ್ರ ಬರೆ, ಸರಿನಾ? ವಂದನೆಗಳೊಂದಿಗೆ ನಿಮ್ಮ ಪ್ರೀತಿಯ ತಮ್ಮ ನಚಿಕೇತ. ಹೊರವಿಳಾಸ ಇವರಿಗೆ: ಸೌಭಾಗ್ಯ, ತಂದೆ ವಿಷ್ಣು, ಕುವೆಂಪು ನಗರ, ಮೈಸೂರು ತಾಲೂಕು, ಮೈಸೂರು ಜಿಲ್ಲೆ. ನಾಲ್ಕು. ಊರಿನ ಮುಖ್ಯ ರಸ್ತೆಯು ಹಾಳಾಗಿದೆ. ರಸ್ತೆಯನ್ನು ಸರಿಪಡಿಸಲು ತಹಸೀಲ್ದಾರರಿಗೆ ವ್ಯಾವಹಾರಿಕ ಪತ್ರವೊಂದನ್ನು ಬರೆಯೋಣ. ಇವರಿಂದ ಸಿಂಚನ, ಅರಳೇರಿ, ಕಸ್ಬಾ ಹೋಬಳಿ. ಇವರಿಗೆ ತಹಸೀಲ್ದಾರರು, ಮಾಲೂರು, ಮಾಲೂರು ತಾಲೂಕು, ಕೋಲಾರ ಜಿಲ್ಲೆ. ಮಾನ್ಯರೇ, ವಿಷಯ: ನಮ್ಮ ಊರಿನ ಮುಖ್ಯ ರಸ್ತೆಯನ್ನು ಸರಿಪಡಿಸುವ ಕುರಿತು. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಾನು ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ನಮ್ಮ ಗ್ರಾಮದಿಂದ ಪಟ್ಟಣಕ್ಕೆ ಹೋಗುವ ರಸ್ತೆ ತುಂಬ ಹಾಳಾಗಿದ್ದು, ಇದರಿಂದ ಶಾಲಾ ಮಕ್ಕಳಿಗೆ, ಉದ್ಯೋಗಕ್ಕೆ ಹೋಗುವವರಿಗೆ, ಆಸ್ಪತ್ರೆಗೆ ಹೋಗುವವರಿಗೆ, ವಯಸ್ಸಾದವರಿಗೆ, ಸಾರ್ವಜನಿಕರಿಗೆ, ರಸ್ತೆ ಬದಿಯಲ್ಲಿ ಓಡಾಡುವ ಸಾರ್ವಜನಿಕರಿಗೆ ತೊಂದರೆ ಉಂಟಾಗಿದೆ ಹಾಗೂ ವಿಪರೀತ ಧೂಳು ತುಂಬಿ ಇಲ್ಲಿನ ನಿವಾಸಿಗಳಿಗೆ ಆರೋಗ್ಯ ಸಮಸ್ಯೆಗಳು ಸಹ ಉಂಟಾಗಿದೆ. ತಾವು ದಯಮಾಡಿ ಹಾಳಾಗಿರುವ ಈ ಮಾರ್ಗದ ರಸ್ತೆಯನ್ನು ಸರಿಪಡಿಸಲು ಕ್ರಮ ಕೈಗೊಳ್ಳಬೇಕೆಂದು ವಿನಂತಿ ಮಾಡಿಕೊಳ್ಳುತ್ತೇನೆ. ವಂದನೆಗಳೊಂದಿಗೆ ತಮ್ಮ ವಿಶ್ವಾಸಿ ಸಿಂಚನ. ಇತರ ನಾಗರಿಕರ ಸಹಿ. ದಿನಾಂಕ ಹದಿನೈದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಸ್ಥಳ ಅರಳೇರಿ. ಚಟುವಟಿಕೆ ನಾಲ್ಕು. ಪತ್ರಲೇಖನದ ಸುಳಿವು ಪದಗಳನ್ನು ಬಳಸಿಕೊಂಡು ವ್ಯಾವಹಾರಿಕ ಹಾಗೂ ವೈಯಕ್ತಿಕ ಪತ್ರ ಬರೆಯೋಣ. ವ್ಯಾವಹಾರಿಕ ಪತ್ರ. ಇಂದ ಜಯಲಲಿತಾ, ಒಂಬತ್ತನೇ ತರಗತಿ, ಕುವೆಂಪು ವಿಭಾಗ, ಸರ್ಕಾರಿ ಪ್ರೌಢಶಾಲೆ, ಅನಕೆರೆ. ದಿನಾಂಕ ಇಪ್ಪತ್ತೈದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಸ್ಥಳ ಅನಕೆರೆ. ಇವರಿಗೆ ಶಾಲೆಯ ಉಪಾಧ್ಯಾಯರು, ಸರ್ಕಾರಿ ಪ್ರೌಢಶಾಲೆ, ಅನಕೆರೆ, ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆ. ಮಾನ್ಯರೇ, ವಿಷಯ: ನಾಲ್ಕು ದಿನಗಳ ರಜೆ ಕೋರಿ ಅರ್ಜಿ. ನಾನು ಒಂಬತ್ತನೇ ತರಗತಿ ಕುವೆಂಪು ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿನಿ. ನನ್ನ ಮನವಿ ಏನೆಂದರೆ, ನನ್ನ ಅಜ್ಜಿಯವರು ಅನಾರೋಗ್ಯದಿಂದ ಆಸ್ಪತ್ರೆಗೆ ದಾಖಲಾಗಿರುತ್ತಾರೆ. ಅವರ ಉಪಚಾರಕ್ಕಾಗಿ ನಾನು ಆಸ್ಪತ್ರೆಯಲ್ಲಿ ಇರಬೇಕಾಗಿದೆ. ಆದ್ದರಿಂದ ನಾಲ್ಕು ದಿನಗಳ ಕಾಲ, ಅಂದರೆ ಇಪ್ಪತ್ತಾರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ತರಗತಿಗೆ ಹಾಜರಾಗಲು ಸಾಧ್ಯವಾಗುತ್ತಿಲ್ಲವಾದ್ದರಿಂದ ತಾವು ದಯಮಾಡಿ ನಾಲ್ಕು ದಿನಗಳ ಕಾಲ ರಜೆ ಪಡೆಯಲು ಅವಕಾಶ ನೀಡಬೇಕೆಂದು ಈ ಮೂಲಕ ಕೋರಿಕೊಳ್ಳುತ್ತೇನೆ. ನಿಮ್ಮ ವಿಧೇಯ ವಿದ್ಯಾರ್ಥಿನಿ ಜಯಲಲಿತಾ.
ವೈಯಕ್ತಿಕ ಪತ್ರ. ಕ್ಷೇಮ ಶ್ರೀ. ದಿನಾಂಕ ಐದು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು. ಸ್ಥಳ ನೆಲಮಂಗಲ. ಪ್ರೀತಿಯ ಗೆಳತಿ ಶರಣ್ಯಾಳಿಗೆ ನಿನ್ನ ಗೆಳತಿ ರಮ್ಯಾಳ ನಮಸ್ಕಾರಗಳು ಮತ್ತು ಕ್ಷೇಮದ ಆರೈಕೆಗಳು. ನಿನ್ನ ಕ್ಷೇಮ ಸಮಾಚಾರ ಮತ್ತು ವ್ಯಾಸಂಗದ ಬಗ್ಗೆ ಪತ್ರ ಬರೆಯುತ್ತೀಯಾ ಎಂದು ಭಾವಿಸಿರುತ್ತೇನೆ. ಜನವರಿ ಮೂರನೇ ವಾರ ನಮಗೆ ಪೂರ್ವ ಸಿದ್ಧತಾ ಪರೀಕ್ಷೆಗಳು ಪ್ರಾರಂಭ. ಅಂತಿಮ ವಾರ್ಷಿಕ ಪರೀಕ್ಷೆಗಾಗಿ ಪೂರ್ವಾಭ್ಯಾಸವಿದ್ದು ನಾನು ಆರಂಭದಿಂದಲೂ ಚೆನ್ನಾಗಿ ಓದಿ ತಯಾರಿ ಮಾಡಿಕೊಳ್ಳುತ್ತಿದ್ದೇನೆ. ಅರ್ಥವಾಗದ ವಿಷಯಗಳನ್ನು ಆಯಾ ಉಪನ್ಯಾಸಕರ ನೆರವಿನಿಂದ ಮನನ ಮಾಡಿಕೊಂಡಿರುವೆ. ಬೆಳಿಗ್ಗೆ ಐದರಿಂದ ಏಳರವರೆಗೆ ಮತ್ತು ಸಂಜೆ ಆರರಿಂದ ರಾತ್ರಿ ಒಂಬತ್ತರವರೆಗೆ ಓದುವ, ಬರೆಯುವ, ಪುನರ್ನಮನ ಮಾಡಿಕೊಳ್ಳುವ ಅಭ್ಯಾಸ ಮಾಡಿಕೊಂಡಿರುವೆ. ನಿಗದಿತ ವೇಳಾಪಟ್ಟಿಯ ಅನ್ವಯ ಓದುವ ಅಭ್ಯಾಸವನ್ನು ಮುಂದುವರಿಸಿರುವೆ. ಉತ್ತಮ ಶ್ರೇಣಿಯಲ್ಲಿ ಉತ್ತೀರ್ಣಳಾಗುವ ಭರವಸೆ ಇದೆ. ನಿನ್ನ ತಯಾರಿ ಹೇಗೆ ಸಾಗಿದೆ ತಿಳಿಸು. ಇನ್ನಷ್ಟು ಸಲಹೆಗಳನ್ನು ನೀಡಬೇಕೆಂಬ ಆಶಯ ನನ್ನದಾಗಿದೆ. ನಿನ್ನ ಪತ್ರದ ನಿರೀಕ್ಷೆಯಲ್ಲಿರುವೆ. ಧನ್ಯವಾದಗಳೊಂದಿಗೆ ನಿನ್ನ ಗೆಳತಿ ರಮ್ಯಾ. ಹೊರ ವಿಳಾಸ ಶರಣ್ಯ, ತಂದೆ ಸಿದ್ದಪ್ಪ, ಗೌಡಗೆರೆ ತಾಲೂ ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ. ಚಟುವಟಿಕೆ ಐದು, ಇಮೇಲ್ ಕಳಿಸೋಣ. ಶಾಲೆಯಲ್ಲಿ ನಡೆಯುವ ವಾರ್ಷಿಕೋತ್ಸವಕ್ಕೆ ಆಹ್ವಾನಿಸಿ ನಿಮ್ಮ ಸಹಪಾಠಿಗೊಂದು ಇಮೇಲ್ ಕಳುಹಿಸಿ. ನಿಮ್ಮ ಸಹಪಾಠಿ ಇಮೇಲ್ ವಿಳಾಸ. ಸಬ್ಜೆಕ್ಟ್: ಶಾಲಾ ವಾರ್ಷಿಕೋತ್ಸವಕ್ಕೆ ಆಹ್ವಾನ. ನಮ್ಮ ಶಾಲೆಯಲ್ಲಿ ದಿನಾಂಕ ಇಪ್ಪತ್ತೆರಡು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಶಾಲಾ ವಾರ್ಷಿಕೋತ್ಸವ ಏರ್ಪಡಿಸಲಾಗಿದೆ. ನಮ್ಮ ಶಾಲಾ ವಾರ್ಷಿಕೋತ್ಸವಕ್ಕೆ ಆಗಮಿಸಬೇಕೆಂದು ವಿನಂತಿಸಿಕೊಳ್ಳುತ್ತಿದ್ದೇನೆ. ಎರಡು. ಆರೋಗ್ಯ ಸರಿ ಇಲ್ಲದ ಕಾರಣ ಶಾಲೆಗೆ ಹೋಗಲು ಸಾಧ್ಯವಾಗುತ್ತಿಲ್ಲ. ಹಾಗಾಗಿ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ಇಮೇಲ್ ಕಳುಹಿಸಿ. ಮುಖ್ಯೋಪಾಧ್ಯಾಯರ ಇಮೇಲ್ ವಿಳಾಸ. ಸಬ್ಜೆಕ್ಟ್: ರಜೆ ಕೋರಿ. ನನಗೆ ಆರೋಗ್ಯ ಸರಿಯಿಲ್ಲದ ಕಾರಣ ದಿನಾಂಕ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಶಾಲೆಗೆ ಹಾಜರಾಗಲು ಸಾಧ್ಯವಿಲ್ಲದ ಕಾರಣ ನನಗೆ ಈ ದಿನ ರಜೆಯನ್ನು ಮಂಜೂರು ಮಾಡಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ.